ಯಾವುದೇ ಈ ಥರ ರ್ಯಾಂಪೇಟ್ ಕರ್ನಾಟಕ ಇತಿಹಾಸದಲ್ಲೇನೇ ಇಲ್ಲ. ಅನಾಹುತ ಆಗಲಾರ್ದಂಗೆ ಏನು ಮುನ್ನೆ ಮುಂಜಾಗ್ರತೆ ಕ್ರಮ ಕ- ತಗೋಬೇಕು. ಆ ಪರೇಡ್ ಅಂದ್ಕೂಡಲೇ ಜನ ಎಲ್ಲ ಮತ್ತೆ ಫ್ರೀ ಅಂತಾರೆ, ಆಮೇಲೆ ಟಿಕೆಟ್ ಅಂತಾರೆ, ಆಮೇಲೆ ಪುಗ್ಸಟ್ಟೆ ಅಂತಾರೆ. ಗೇಲು ಕೊಹ್ಲಿ ಇಬ್ಬರು ಭಾಳ ಫೇಮಸ್ ಫಿಗರು, ಭಾಳ ಅವರ ಅಭಿಮಾನಿಗಳು ಸಾಕಷ್ಟು ಕೋಟಿಗಟ್ಟಲೆ ಇದ್ದಾರೆ. ನಾಳೆ ಏನಾದರೂ ಅನಾಹುತ ಆದರೆ ಸರ್ಕಾರಕ್ಕೂ ಕೆಟ್ಟ ಹೆಸರು, ನಮಗೂ ಪೊಲೀಸರಿಗೂ ಕೆಟ್ಟ ಹೆಸರು.
R C B Royal Challengers Bangalore ಅನ್ನುವಂತಹ ಹೆಸರನ್ನ ಆ ತಂಡಕ್ಕಿಟ್ಟಿದ್ದು ತಮ್ಮ ಒಂದು ಸ್ವಂತ ಬ್ರ್ಯಾಂಡ್ ಫೇಮಸ್ ಆಗಲಿ ಅನ್ನೋ ಕಾರಣಕ್ಕೆ ವಿಜಯ್ ಮಲ್ಯ ಅವರು. ಆದರೆ ಇವತ್ತು ಇದೇ R C B Bengaluru ತಂಡದ ಪ್ಲೇಯರ್ಸ್ ಅನ್ನ ನೋಡಬೇಕು ಅನ್ನೋ ಒಂದು ಆಸೆಯಿಂದ ಪುಟ್ಟ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ಅಲ್ಲಿ ಸೇರ್ತಾರೆ. ಸೊ ಸೆಕ್ಯೂರಿಟಿ ಲ್ಯಾಪ್ಸ್ ಅಂತ ಹೇಳಿ ಸರ್ಕಾರ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟು ಒಬ್ಬರ ಹಿರಿಯ ಅಧಿಕಾರಿಯನ್ನ ಅಲ್ಲಿಂದ ಅಮಾನತು ಕೂಡ ಮಾಡ್ತಾರೆ. ಸೊ ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ನಿವೃತ್ತ ಹಿರಿಯ ಪೊಲೀಸ್ ಅಧಿಕಾರಿ, ನಲವತ್ತು ವರ್ಷಗಳಿಂದಲೂ ಕೂಡ ಡಿಪಾರ್ಟ್ಮೆಂಟ್ನಲ್ಲಿ ಇರುವಂತವರು ಬಸವರಾಜ್ ಮಾಲಗತ್ತಿ ಸರ್ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಬನ್ನಿ ಅವರ ಮಾತಾಡ್ಸೋಣ. ಸರ್, ಮೊನ್ನೆಯಿಂದಲೂ ಕೂಡ ನೋಡಿದಿರಿ, ಏನ್ ಅನ್ಸ್ತಾ ಇದೆ ಈ ಪ್ರಕರಣ ನೋಡಿದ್ರೆ ಅಂತ?
ಇದು ಭಾಳ ದುಃಖಕರವಾದಂಥ ಘಟನೆ ಸಂಭವಿಸಿದೆ. ಇದು ಯಾವುದೇ ಪೂರ್ವ ಸಿದ್ಧತೆ ಇಲ್ಲದೆ ದಿಢೀರಂಥ ಕಾರ್ಯಕ್ರಮ ಮಾಡಿ ಈ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣರಾಗಿದ್ದಾರೆ. ನಾವೆಲ್ಲ ನಮ್ಮ ಸೇವೆಯಲ್ಲಿ ನೋಡಿದ್ದೇವೆ, ಸಾಕಷ್ಟು ಇಂಥ ಬಂದೋಬಸ್ತ್ ಮಾಡಿದ್ದೇವೆ. ಯಾವುದೇ ಈ ಥರ ರ್ಯಾಂಪೇಟ್ ಕರ್ನಾಟಕ ಇತಿಹಾಸದಲ್ಲೇ ಇಲ್ಲ, ಎಂದೂ ಆಗಿಲ್ಲ. ಯಾಕಂದರೆ ನಮ್ಮ ಇಡೀ ದೇಶದಲ್ಲಿನೇ ನಮ್ಮ ಪೊಲೀಸ್ ಇಲಾಖೆ, ಕರ್ನಾಟಕ ಪೊಲೀಸ್ ಇಲಾಖೆಗೆ ಒಂದು ಹೆಸರಿದೆ. ಅಷ್ಟೊಂದು ದಕ್ಷ ಅಧಿಕಾರಿಗಳಿದ್ದಾರೆ, ಆ, ಪ್ರಾಮಾಣಿಕ ಅಧಿಕಾರಿಗಳಿದ್ದಾರೆ, ಒಳ್ಳೆ ರೀತಿಯಿಂದ ಸೇವೆ ಕೊಡ್ತಾ ಇದ್ದಾರೆ. ಈವನ್ ಬಾಂಬೆ ಹೈಕೋರ್ಟ್ ಸದ ನಮ್ಮ ಎಕ್ಸಾಂಪಲ್ ತೊಗೊಂಡಿದೆ ಆ, ಕರ್ನಾಟಕದ್ದು. ನೀವು ಕರ್ನಾಟಕ ಪೊಲೀಸರು ಹೋಗಿ ಕಲ್ಕೊಳ್ಳಿ ಅಂತ ಸಿ ಬಿ ಐದವರು ಡೈರೆಕ್ಷನ್ ಕೊಟ್ಟಿದ್ದಾರೆ. ಸೊ ಇಂಥ ಒಂದು ಆ, ಪರಿಸ್ಥಿತಿಯಲ್ಲಿ ಈ ಥರ ಕೆಟ್ಟ ಹೆಸರು ಬರುವ ಹಾಗೆ ಆಯ್ತಲ್ಲ ಅಂತ ಹೇಳೋದು ನಮಗೂ ಭಾಳಷ್ಟು ದುಃಖ ಆಗಿದೆ. ನಾನು ಇಲಾಖೆಯಲ್ಲಿ ಸೇವೆ ಮಾಡಿದ್ದರಿಂದ, ಆ, ನಾನು ನಿವೃತ್ತ ಆದರೂ ಸಹ ನನಗೆ ಆ ಇಲಾಖೆ ನಾನು ಅನ್ನ ಉಂಡಿದ್ದೇನೆ, ಉಪ್ಪು ತಿಂದಿದ್ದೇನೆ, ಅದರದ್ದು ಬಗ್ಗೆ ನಮಗೆ ಅಭಿಮಾನ ಇದೆ. ಭಾಳ ಮನಸ್ಸಿಗೆ ನೋವಾಗ್ತದೆ. ಯಾವುದೇ ಪೂರ್ವಾಚಾರ ಯೋಜನೆಗಳು ಮಾಡದೆ ಎಲ್ಲಿ ನೋಡಿ, ನಾವು ಲಕ್ಷಗಟ್ಟಲೆ ಜನ ಸೇರ್ತಾರಂದರೆ ಎಲ್ಲ ಆಫೀಸರ್ ಕರೆಸ್ತೇವೆ, ಸಂಬಂಧಪಟ್ಟ ಇಲಾಖೆ, ಇನ್ಫಾರ್ಮೇಷನ್ ಇದು ನಮ್ಮ ಇಂಟೆಲಿಜೆನ್ಸ್ ಆಗಿರ್ಬೋದು ಅಥವಾ ಫೈರ್ ಫೋರ್ಸ್ ಆಗಿರ್ಬೋದು, ಪ್ಲಸ್ ಹೆಲ್ತ್ ಆಗಿರ್ಬೋದು, ಎಲ್ಲರನ್ನು ಕರೆದು ಮೀಟಿಂಗ್ ಮಾಡಿ ಈ ಈ- ಈ ಕಾರ್ಯಕ್ರಮ ಎಷ್ಟು ಜನ ಸೇರ್ತಾರೆ, ಈ- ಈ ಹೇಗೆ ಸೆ ಮಾಡಬೇಕು, ಅನಾಹುತ ಆಗಲಾರ್ದಂಗೆ ಏನು ಮುನ್ನೆ ಮುಂಜಾಗ್ರತೆ ಕ್ರಮ ಕ- ತಗೋಬೇಕು ಅನ್ನುವಂಥದ್ದೆಲ್ಲ ಸವಿಸ್ತಾರವಾಗಿ ವಿಚಾರ ಮಾಡಿ ಹಿರಿಯ ಅಧಿಕಾರಿ ಯಾವ ಇರ್ತಾನೆ ಅವನು ಹೋಗಿ ಸಿ ಎಮ್ಗೆ ಮಾತಾಡಿ ಅಥವಾ ಹೋಮ್ ಮಿನಿಸ್ಟರ್ ಮಾತಾಡಿ ಹಿಂಗೆ ವಿಶ್ಲೇಷಣೆ ಮಾಡ್ತಿರ್ತಾರೆ. ಆದರೆ ಈ ಕಾರ್ಯಕ್ರಮ ಏನಿಲ್ಲ, ಯಾರಿಗೂ ಸಂಬಂಧ ಇಲ್ಲ. ಒಬ್ಬರು ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ನು ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಮೆರವಣಿಗೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ, ಪರೇಡು ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಹೋಮ್ ಮಿನಿಸ್ಟರ್ ಕೇಳಿದ್ರೆ ಇಲ್ಲ ಅಂತ ಹೇಳ್ತಾರೆ, ಪರೇಡ್ ಇಲ್ಲ ಅಂತ ಹೇಳ್ತಾರೆ. ಆ, ಆಮೇಲೆ ಘಟನೆ ಅದು ಏನಾಗ್ಬಿಡ್ತು, ಆ ಪರೇಡ್ ಅಂದ್ಕೊಳ್ಳೇನೆ ಜನ ಎಲ್ಲ ಮತ್ತು ಫ್ರೀ ಅಂತಾರೆ, ಆಮೇಲೆ ಟಿಕೆಟ್ ಅಂತಾರೆ, ಆಮೇಲೆ ಪುಗ್ಸಟ್ಟೆ ಅಂತಾರೆ, ಈ ಪಾಸ್ ಅಂತಾರೆ. ಇಷ್ಟೆಲ್ಲ ಗೊಂದಲಗಳ ನಡುವೆ ಜನ ಒಂಥರ ಅವ್ರಿಗೆ ಏನು ಮಾಡಬೇಕು ಅರ್ಥ ಇಲ್ಲ. ಕೊಹ್ಲಿ ಅಲ್ಲಿ ಬ ಕ್ರಿಕೆಟ್ ಆದಾಗ ಅಹಮದಾಬಾದ್ ಗ್ರೌಂಡ್ನಲ್ಲಿ ನಾನು ಮತ್ತು ಗೇಲ್ ಇಬ್ಬರೂ ಬರ್ತೇವೆ ಬೆಂಗಳೂರಿಗೆ ಅಂತ ಹೇಳಿಬಿಟ್ರು. ಗೇಲು ಕೊಹ್ಲಿ ಇಬ್ಬರು ಭಾಳ ಫೇಮಸ್ ಫಿಗರು, ಭಾಳ ಅವರ ಅಭಿಮಾನಿಗಳು ಸಾಕಷ್ಟು ಕೋಟಿಗಟ್ಟಲೆ ಇದ್ದಾರೆ ಇಡೀ ದೇಶದಲ್ಲಿ, ಕರ್ನಾಟಕದಲ್ಲಿಯೂ ಸಾಕಷ್ಟು ಜನ ಇದ್ದಾರೆ. ಇಷ್ಟೊಂದು ಜನಗಳು ಇರುವಾಗ ಇವ್ರು ಯಾಕೆ ಇಷ್ಟು ಅವಸರ ಮಾಡಿ ಪ್ರೋಗ್ರಾಮ್ ಮಾಡಿದ್ರು ನನಗೆ ಇನ್ನೂವರೆಗೂ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಯಾರು ಕಾರಣ? ಯಾಕೆ ನಮ್ಮ ಅಧಿಕಾರಿಗಳು ಬೇಡ ಅಂತ ನಿಷ್ಠುರವಾಗಿ ಹೇಳಿಲ್ಲ? ಬೇಡ ಅಂತ ಹೇಳಿವಂತ ನಾವು ಸುದ್ದಿ ಇದೆ, ನಾವು ನೀವು ಪ್ರೆಸ್ನವರು ಹೇಳ್ತಾರೆ ಹೊರತಾಗಿ ಅಧಿಕೃತವಾಗಿ ಎಲ್ಲಿ ಇಲ್ಲ. ನಮ್ಮವರು ಸದಾ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ನಮ್ಮ ಅಧಿಕಾರಿಗಳು ನೋಡಿ ಇಷ್ಟೊಂದು ಅನಾಹುತ ಆಗುವಾಗ ಸಡನ್ನಾಗಿ ಇಡೀ ರಾತ್ರಿ ಎಲ್ಲ ಬಂದೋಬಸ್ತ್ ಮಾಡಿದ್ದಾರೆ. ಇಡೀ ರಾತ್ರಿ ಆವಾಗಲೇ ನೋಡ್ತೀವಿ ನಾವು ಎಷ್ಟೊಂದು ಜನ ಉತ್ಸಾಹದಲ್ಲಿದ್ದಾರೆ, ಎಷ್ಟು ಜನ ಭಾಗಿಯಾಗ್ಬೋದು ಇದರಲ್ಲಿ ಅಂತ ತಿಳ್ಕೊಂಡು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಯಾರಿಗೆ ದೊಡ್ಡ ಅಧಿಕಾರಿ ಏನು ಬೇಕಾಗಿಲ್ಲ, ಈವನ್ ಚಿಕ್ಕ ಲೆವೆಲ್ದ ಅಧಿಕಾರಿಗೂ ಗೆಸ್ ಮಾಡ್ತಾರೆ ಎಷ್ಟು ಜನ ನಾಳೆ ಇದ್ರಿಗೆ ಹತ್ತು ಪಟ್ಟು ಜನ ಸೇರ್ಬೋದು ಅಂತ ಅನ್ನೋದು ಒಂದು ಅಸೆಸ್ಮೆಂಟ್ ಇರ್ತದೆ. ಅದು ನೋಡಿಕೊಂಡು ಇವರು ನೇರವಾಗಿ ಹೇಳ್ಬೋದಿತ್ತು ಸಿ ಎಮ್ಗೆ, ಸರ್ ಇದು ಮಾಡೋದು ಬೇಡ, ಭಾಳಷ್ಟು ಇದು ಆಗ್ತದೆ, ಭಾಳ ಅವ್ಯವಸ್ಥೆ ಆಗರಾಗ್ತದೆ, ನಾಳೆ ಏನಾದರೂ ಅನಾಹುತ ಆದರೆ ಸರ್ಕಾರಕ್ಕೂ ಕೆಟ್ಟ ಹೆಸರು, ನಮಗೂ ಪೊಲೀಸರಿಗೂ ಕೆಟ್ಟ ಹೆಸರು, ಇದು ಬೇಡ ಸರ್, ಒಂದಿಷ್ಟು ಟೈಮ್ ತಗೊಳ್ಳಿ, ಹೆಚ್ಚಿನ ಜನಸಂದಣಿ ಸೇರೋದ್ರಿಂದ ನಾವು ಹೊರಗಡೆ ಮಾಡೋಣ, ಪ್ಯಾಲೇಸ್ ಗ್ರೌಂಡ್ನಲ್ಲಿ ಓಪನ್ ಸ್ಪೇಸ್ ಇದೆ, ಅಲ್ಲಿ ಮಾಡಿದ್ರೆ ಏನೂ ಆಗೋದಿಲ್ಲ, ಯಾವುದು ಸಫೋಕೇಶನ್ ಆಗೋದಿಲ್ಲ, ಯಾವುದು ಕಾಲು ತುಳಿತ ಆಗೋದಿಲ್ಲ, ನಾವು ಸಾಕಷ್ಟು ಬಂದೋಬಸ್ತ್ ಮಾಡಿದ್ವಿ, ಲಕ್ಷಗಟ್ಟಲೆ ಸೇರಿದ್ರು ಏನಾಗೋದಿಲ್ಲ. ಇವರು ಮೆರವಣಿಗೆನೇ ಮಾಡಬೇಕಾಗಿತ್ತಂದರೆ ಏರ್ಪೋರ್ಟ್ಲಿಂದ ಅಪ್ ಟು ಇದರಲ್ಲಿ ಇದ್ರವರೆಗೂ ನಮ್ಮ ಊರು ಸ್ಟಾರ್ಟ್ ಆಗ್ತದಲ್ಲ ಎಲ್ಲಿ ಚಿಕ್ಕಜಾಲವರೆಗೂ ಮೆರವಣಿಗೆ ಮಾಡಬೇಕು ರಸ್ತೆಯಲ್ಲಿ. ಅಲ್ಲಿ ಯಾರೂ ಪ್ರಶ್ನೆ ಇರಲಿಲ್ಲ, ಏನೂ ಅನಾಹುತ ಆಗ್ತಿರ್ಲಿಲ್ಲ. ಓಪನ್ ಸಾಕಷ್ಟು ರೋಡ್ ಇದೆ, ಅಗಲಿದೆ, ಯಾವ ಸಮಸ್ಯೆನೂ ಇರ್ತಿರ್ಲಿಲ್ಲ. ಇವರು ಈ ಥರ ಮಾಡೋದು ಬಿಟ್ಟು ಸುಮ್ಮನೆ ದಿಢೀರಾಗಿ ಕಾರ್ಯಕ್ರಮ ಆರ್ಗನೈಸ್ ಮಾಡಿ ಯಾರಿಗೂ ಒಂದೊಂದು ಒಬ್ರಿಗೂ ತಾಳಿಲ್ಲ ಮೇಳಿಲ್ಲ. ಇವರು ಒಂದು ಮಾತು ಹೇಳ್ತಾರೆ, ಹೇಳಿಕೆ ಕೊಡ್ತಾರೆ, ಅವರೊಂದು ಹೇಳಿಕೆ ಕೊಡ್ತಾರೆ, ಒಬ್ರು ಕ್ಯಾನ್ಸಲ್ ಅಂತಾನೆ, ಒಬ್ರು ಇದೆ ಅಂತ ಹೇಳ್ತಾನೆ. ಇದೆಲ್ಲ ನೋಡಿದ್ರೆ ಯಾವುದೇ ಇವ್ರಿಗಿದಾರಲ್ಲ ಈ ನಾ ಈ ಕರ್ ಕರ್ ಕ್ರಿಕೆಟ್ ಅಸೋಸಿಯೇಷನ್ ಜನ ಇಷ್ಟು ನಾಲಾಯಕರಿದ್ದಾರೆ ಅವರು. ಅವ್ರು ಯಾರನ್ನೂ ಕೇರ್ ಮಾಡೋದಿಲ್ಲ madam. Only direct C M ಅಂತಾರೆ, ಓನ್ಲಿ ಕಮಿಷನರ್ ಅಂತಾರೆ. ಇವಳು ಯಾರೂ ಲೆಕ್ಕಕ್ಕಿಲ್ಲ, ಅವರು ಗೌರ್ಮೆಂಟ್ಗಿಂತ ಅಬವ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಈಗ ನೋಡಿ, ಇದು ದೇಶದ ಸಲುವಾಗಿ ಕ್ರಿಕೆಟ್ ಆಡೋದು ಬೇರೆ, ಇವ್ರದ್ದೆಲ್ಲ ಬಿಸ್ನೆಸ್ ಮಂದಿ, ಇದು ಕಮರ್ಷಿಯಲ್. ಇದು ಇಪ್ ಒಬ್ಬನ ಆಟಗಾರರಿಗೆ ಇಪ್ಪತ್ತೈದು ಮೂವತ್ತು ಕೋಟಿ, ಐದು ಕೋಟಿಯಿಂದ ಹಿಡಿದು ಮೂವತ್ತು ಕೋಟಿವರೆಗೂ ಪರ್ಚೇಸ್ ಮಾಡ್ತಾರೆ.